ಒಂದ್ ವ್ಯವಸ್ಥೆ ವಿರುದ್ಧವಾಗಿ ನ್ಯಾಯ ಇದ್ರೆ, ನಮ್ಗೆ ನ್ಯಾಯ ಬೇಕು ಅಂತ ಗಟ್ಟಿಯಾಗಿ ಧ್ವನಿಯಲ್ಲಿ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿ ಹೋರಾಟವನ್ನ ಮಾಡಿದ್ರೆ ನ್ಯಾಯ ಸಿಕ್ಕೇ ಸಿಗತ್ತೆ ಅನ್ನೋದಕ್ಕೆ ಇತ್ತೀಚಿನ ಕರ್ನಾಟಕದ ಉದಾಹರಣೆ ದೇವನಹಳ್ಳಿ ರೈತರ ಹೋರಾಟ. ಇಲ್ಲಿನ ಚನ್ನರಾಯಪಟ್ಟಣ ಹೋಬಳಿಯ ಸುಮಾರು 13 ಗ್ರಾಮಗಳ ರೈತರು 1198 ದಿನ, ಅಂದ್ರೆ 3 ವರ್ಷಕ್ಕಿಂತ ಹೆಚ್ಚು ನಿರಂತರವಾದ ಅನಿರ್ದಿಷ್ಟವಾದಿ ಮುಷ್ಕರ ಮತ್ತು ಹೋರಾಟವನ್ನ ಸರ್ಕಾರದ ವಿರುದ್ಧ ಮಾಡ್ಕೊಂಡು ಬರ್ತಿದ್ರು. ಇದಕ್ಕೆ ಕಾರಣ ಏನು ಅಂತಂದ್ರೆ, ತಮ್ಮ ಫಲವತ್ತಾದ ಕೃಷಿ ಭೂಮಿಯನ್ನ 1777 ಎಕರೆ ಜಮೀನನ್ನ ಕೆಐಎಡಿಬಿ ಡಿಫೆನ್ಸ್ ಪಾರ್ಕಿಗೆ ಅಂತ ವಶಪಡಿಸ್ಕೊಂಡಿತ್ತು. ರೈತರು ಇದಕ್ಕೆ ಒಪ್ಪಿರ್ಲಿಲ್ಲ. ಇದು ಫಲವತ್ತಾದ ಕೃಷಿ ಭೂಮಿ, ನಮ್ ಬದುಕು ಇದ್ರಿಂದನೇ ನಡೆಯುತ್ತೆ, ನಮ್ಮನ್ನ ಬೀದಿ ಬೀಳೋ ತರ ಮಾಡಬೇಡಿ, ನಮ್ ಭೂಮಿ ನಮ್ ಬಿಟ್ಬಿಡಿ, ನಿಮ್ಗೆ ಯಾವ ಪರಿಹಾರನೂ ನಮ್ಗ್ ಬೇಡ ಅನ್ನೋದು ಅವರ ಒತ್ತಾಯ ಆಗಿತ್ತು. ಆದ್ರೆ ಸರ್ಕಾರ ಇದನ್ನ ಕೇಳೋದಕ್ಕೆ ತಯಾರಿಲ್ಲ. ಇದರ ಮೊದಲ ನೋಟಿಫಿಕೇಶನ್ ಆಗಿದ್ದು ಬಿಜೆಪಿ ಸಂದರ್ಭದಲ್ಲಿ, ನಂತರದಲ್ಲಿ ಫೈನಲ್ ನೋಟಿಫಿಕೇಶನ್ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಆಯ್ತು. ಆದ್ರೆ ಇತ್ತೀಚೆಗೆ ಈ ಹೋರಾಟ ಬಹಳ ದೊಡ್ಡದಾದಂತ ಕಿಡಿಯನ್ನ ಹಚ್ಚಿಸ್ತು. ಹಾಗೇನೆ ಬೇರೆ ಬೇರೆ ರೈತ ಸಂಘಟನೆಗಳ ಮುಖಂಡರು, ಬೇರೆ ರಾಜ್ಯಗಳು, ಈಗ ರಾಕೇಶ್ ಟಿಕಾಯತ್ ಅಂತ ನಾಯಕರು, ಮೇಧಾ ಪಾಟ್ಕರ್ ಅಂತವರು, ಹಾಗೇನೆ ಪ್ರಕಾಶ್ ರಾಜ್ ಹೋರಾಟಗಾರರು ನಿರಂತರವಾಗಿ ರೈತರ ಜೊತೆಗೆ ನಿಂತು ಹೋರಾಟ ಮಾಡಿದ್ರು. ಈ ಹೋರಾಟಕ್ಕೆ ಹೆಚ್ಚಿನ ಕಾವು ಬರೋದಕ್ಕೆ ಈ ಎಲ್ಲ ನಾಯಕರು, ಹಾಗೇನೆ ಅನೇಕ ಸಮಾನ ಮನಸ್ಕರು, ಪ್ರಗತಿಪರ ನಾಯಕರು, ಚಳವಳಿಗಳ ನಾಯಕರು ಕಾರಣರಾದ್ರು. ಈ ಕಾರಣಕ್ಕಾಗಿ ಕಳೆದ ಜುಲೈ 4ನೇ ತಾರೀಕು ಮುಖ್ಯಮಂತ್ರಿಗಳು ರೈತರ ಜೊತೆ ಒಂದು ಸಭೆ ಮಾಡಿದ್ರು. ಆ ಸಭೆ ಸಂದರ್ಭದಲ್ಲಿ ಫೈನಲ್ ನೋಟಿಫಿಕೇಶನ್ ಆಗಿರೋ ಕಾರಣಕ್ಕಾಗಿ ಕಾನೂನು ತೊಡಕುಗಳಿದೆ, ಅದ್ರ ಬಗ್ಗೆ ನಾನು ಕಾನೂನು ತಜ್ಞರ ಜೊತೆ, ವಕೀಲರ ಜೊತೆ ಮಾತುಕತೆ ಮಾಡ್ಬೇಕು, ಆ ನಂತರ ನಿಮ್ಗೆ ತಿಳಿಸ್ತೀನಿ ಅಂತ ಹೇಳಿದ್ರು. ಇವತ್ತಿನ ಸಮಯವನ್ನ ಅವರು ತಗೊಂಡಿದ್ರು. ಇವತ್ತು ಕೂಡ ರೈತರ ಜೊತೆಯಲ್ಲಿ ಮತ್ತು ರೈತ ಪ್ರತಿನಿಧಿಗಳ ಜೊತೆಯಲ್ಲಿ ಅವರು ಮಾತುಕತೆ ಮಾಡಿದ್ರು. ಈ ಸಂದರ್ಭದಲ್ಲಿ ಕೈಗಾರಿಕಾ ಸಚಿವ MB Patil ಅವರು ಇದ್ರು, ಹಾಗೇನೆ ಜಿಲ್ಲಾ ಉಸ್ತುವಾರಿ ಸಚಿವ KH ಮುನಿಯಪ್ಪನವರು ಇದ್ರು. ಅವರ ಎದುರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರೈತರಿಗೆ ಮತ್ತು ಅವರ ಪ್ರತಿನಿಧಿಗಳಿಗೆ ಈ ನೋಟಿಫಿಕೇಶನ್ ಅನ್ನ ರದ್ದು ಮಾಡಲಾಗಿದೆ ಅನ್ನೋ ಘೋಷಣೆಯನ್ನ ಮಾಡಿದ್ದಾರೆ. ಅಂತಿಮವಾಗಿ 1198 ದಿನಗಳ ರೈತರ ಹೋರಾಟಕ್ಕೆ ಗೆಲುವು ಸಿಕ್ಕಾಗಿದೆ. ಇದು ರೈತರ ಗೆಲುವು, ಈ ನಾಡಿನ ಚಿಂತಕರ ಹಾಗೇನೆ ಅವರ ಜೊತೆ ನಿಂತ, ರೈತರ ಹೋರಾಟದ ಜೊತೆ ನಿಂತ ಎಲ್ಲರ ಗೆಲುವು ಕೂಡ ಆಗಿದೆ. ಅದರ ಜೊತೆಯಲ್ಲಿ ಸಿದ್ದರಾಮಯ್ಯನವರ ಗೆಲುವು ಅಂತ ಕೂಡ ಕರಿಬೇಕಾಗುತ್ತೆ. ಯಾಕೆಂದ್ರೆ ಆಳುವ ಸರ್ಕಾರ ಒಂದು ಜನರ ಅಭಿಪ್ರಾಯವನ್ನ ಗೌರವಿಸಿ, ರೈತರ ಅಭಿಪ್ರಾಯವನ್ನ ಗೌರವಿಸಿ, ಅವರ ಮಾತನ್ನ ಕೇಳಿ ಅವರಿಗೆ ಬೇಕಾದಂತ ತೀರ್ಮಾನವನ್ನ ತಗೊಳ್ಳೋದು ಬಹಳ ಅಪರೂಪ ಆಗ್ತಿದೆ ಇತ್ತೀಚಿನ ದಿನಗಳಲ್ಲಿ. ಆ ತರದ ಒಂದು ನಿರ್ಧಾರವನ್ನ ಸಿದ್ದರಾಮಯ್ಯನವರು ತಗೊಂಡಿದ್ದಾರೆ. ಒಂದು ತದೇಕ ಚಿತ್ತದ ಮತ್ತು ಒಂದು ಸಮಯದಲ್ಲಿ ಏನ್ ನಿರ್ಧಾರ ತಗೋಬೇಕು, ಯಾವುದೇ ರೀತಿ ದೊಡ್ಡ ತೊಂದರೆ ಆಗದ ರೀತಿಯಲ್ಲಿ ಆ ತೀರ್ಮಾನವನ್ನ ಮುಖ್ಯಮಂತ್ರಿಗಳು ತಗೊಂಡಿದ್ದಾರೆ. ಹಾಗಾಗಿ ಅವರು ಅಭಿನಂದನೆಗೆ ಅರ್ಹರು ಅಂತ ಅನ್ಸುತ್ತೆ. ಇಲ್ಲಿ ಗಮನಿಸ್ಬೇಕು, ನಾವು ಒಂದು ಹೋಲಿಕೆ ಮಾಡೋದಾದ್ರೆ 3 ಕೃಷಿ ನೀತಿಗಳ, 3 ಕೃಷಿ ಕಾಯ್ದೆಗಳು ಯಾವುದೇ ಚರ್ಚೆ ಇಲ್ಲದೆ ಸುಗ್ರೀವಾಜ್ಞೆ ಮುಖಾಂತರವಾಗಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ರೈತರ ವಿರುದ್ಧವಾಗಿ 3 ಕೃಷಿ ಕಾನೂನುಗಳನ್ನ ಜಾರಿಗೆ ತಂತು. ರೈತರು ಬೇಡ ನಮ್ಗೆ, ನಿಮ್ಗೆ ಈ ಕಾಯ್ದೆಗಳು ಬೇಡವೇ ಬೇಡ, ಅದನ್ನು ವಾಪಸ್ ತಗೊಳ್ಳಿ ಅಂತ ಹೇಳಿದ್ರು. ಆದ್ರೆ ಆ ರೈತರನ್ನ ಬೀದಿಯಲ್ಲಿ ನಿಂತು ಅವ್ರ ಮೇಲೆ ನೀರ್ ಹಾರಿಸಿದ್ರು, ಅವ್ರ ಮೇಲೆ ಜಲಫಿರಂಗಿ ಪ್ರಯೋಗ ಮಾಡಿದ್ರು, ಅವರನ್ನ ಖಲಿಸ್ತಾನಿಗಳು ಅಂತ ಕರೆದ್ರು, ದೇಶ ವಿರೋಧಿಗಳು ಅಂತ ಕರೆದ್ರು. ಈ ಹೋರಾಟದ ಸಂದರ್ಭದಲ್ಲಿ ಹರಿಯಾಣ, ಪಂಜಾಬ್ ಮತ್ತು ದೇಶದ ಇತರ ಎಲ್ಲ ರೈತರು ಈ 3 ಕೃಷಿ ಕಾಯ್ದೆಯ ವಿರುದ್ಧ ದೆಹಲಿಯಲ್ಲಿ ವರ್ಷಾನ್ಗಟ್ಲೆ ಹೋರಾಟ ಮಾಡಿದ್ರು. ಸುಮಾರು ಹತ್ತತ್ರ 2 ವರ್ಷ ಹೋರಾಟ ಮಾಡಿದ್ರು. ಈ ಸಂದರ್ಭದಲ್ಲಿ ಸುಮಾರು 500-600 ಜನ ರೈತರು ಮೃತಪಟ್ರು ಇದೇ ಹೋರಾಟದ ಸಂದರ್ಭದಲ್ಲಿ. ಆದ್ರೆ ಆ ಸರ್ಕಾರ ಯಾವುದೇ ರೀತಿಯ ಒಂದ್ ಮಾನವೀಯ ಸರ್ಕಾರ, ತಾಯಿ ಸ್ಥಾನ ಅಂತಾರೆ ಸರ್ಕಾರ ಅಂತಂದ್ರೆ, ಆದ್ರೆ ತಾಯಿ ಹೃದಯ ಬಿಡಿ, ಯಾವ ಹೃದಯವೂ ಇಲ್ಲದ ಇರುವಂತಹ ಒಂದ್ ಹೃದಯವೇ ಇಲ್ಲದೆ ಇರೋ ರೀತಿಯಲ್ಲಿ ಸರ್ಕಾರ ವರ್ತಿಸ್ತು. ಕೊನೆಗೆ ಅಂತಿಮವಾಗಿ ಅನಿವಾರ್ಯವಾಗಿ ಎಷ್ಟು ಒತ್ತಡ ಬಿತ್ತು ಅಂತಂದ್ರೆ ಸರ್ಕಾರ ವಾಪಸ್ ತಗೊಂಡ್ಲೇಬೇಕಾಯ್ತು. ನರೇಂದ್ರ ಮೋದಿ ಸರ್ಕಾರ ಆ 3 ಕೃಷಿ ರೈತ ವಿರೋಧಿ ಕೃಷಿ ಕಾಯ್ದೆಗಳನ್ನ ವಾಪಸ್ ತಗೊಳ್ತು. ಆ ಮುಖಾಂತರವಾಗಿ ರೈತರಿಗೆ ಜಯ ಸಿಕ್ತು. ಆದ್ರೆ ಆ ಜಯ ಸಿಗೋದಕ್ಕೆ ಆ ರೈತರು ಪಟ್ಟಂತಹ ಕಷ್ಟ ಇದೆಯಲ್ಲ, ಅದು ಬಹಳ ದೊಡ್ಡದು, ಬಹಳ ತುಂಬಾ ಅಂದ್ರೆ ವರ್ಷಾನುಗಟ್ಲೆ ಅನೇಕರು ಪ್ರಾಣತ್ಯಾಗವನ್ನು ಕೂಡ ಮಾಡಿದ್ರು. ಇಷ್ಟೆಲ್ಲ ಆದ ನಂತರ ಅವರಿಗೆ ಒಂದು ಜಯ ಸಿಕ್ತು. ಕರ್ನಾಟಕದಲ್ಲಿ ಅದ್ ಯಾವುದಕ್ಕೂ ಅವಕಾಶ ಮಾಡ್ಕೊಳ್ಳಿಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ರೈತರ ವಿರೋಧ ಇದೆ ಮತ್ತು ಈ ಹೋರಾಟ ಬಲವಾಗ್ತಿದೆ ಅಂತ ಅರಿವಾಗ್ತಾನೆ ಎಚ್ಚೆತ್ತ ಸರ್ಕಾರ ಈ ಅಂತಿಮ ನೋಟಿಫಿಕೇಶನ್ನೇ ರದ್ದು ಮಾಡಿದೆ. ಅದರ ಜೊತೆಯಲ್ಲಿ ಇನ್ನೊಂದು ಮಾತನ್ನ ಅವ್ರು ಹೇಳಿದ್ದಾರೆ, ಯಾರಾದ್ರೂ ಸ್ವಇಚ್ಛೆಯಿಂದ ಈ ನೋಟಿಫಿಕೇಶನ್ ರದ್ದು ಬರೀ ಈ 1777 ಎಕರೆಗೆ ಮಾತ್ರ, ಈ ಭಾಗದಲ್ಲಿ ಆಗಿರುವ ನೋಟಿಫಿಕೇಶನ್ ಮಾತ್ರ ಸಂಬಂಧಪಟ್ಟಂತೆ, ಬೇರೆ ಕಡೆಗೆ ಇದು ಅನ್ವಯ ಆಗೋದಿಲ್ಲ. ಅದರ ಜೊತೆ ರೈತರೇನಾದ್ರೂ ಮುಂದೆ ಬಂದು ನಮ್ ಭೂಮಿ ನಾವು ಕೊಡ್ತೀವಿ, ಅದಕ್ಕೆ ತಕ್ಕನಾದಂತ ಹಣವನ್ನ ನೀವು ನಮಗ್ ಕೊಡಿ ಅಂತ ಅಂದ್ರೆ, ಅವರೇ ಮುಂದೆ ಬಂದ್ರೆ ನಾವು ತಗೋತೀವಿ ಅಂತಂದ್ರೆ ಏನ್ ತಪ್ಪು ಕೂಡ ಇಲ್ಲ. ಯಾಕೆಂದ್ರೆ ರೈತರಿಗೆ, ಕೆಲವು ರೈತರಿಗೆ ನಮ್ಗೆ ಭೂಮಿ ಬೇಡ, ಹಣ ತಗೊಳ್ಳೋಣ ಅಂತಿರ್ಬೋದು. ಮತ್ತೆ ಸರ್ಕಾರಕ್ಕೆ ಒಂದು ಅಭಿವೃದ್ಧಿ, ಕೈಗಾರಿಕೆಯನ್ನ ಅಭಿವೃದ್ಧಿ ಪಡಿಸೋದು ಕೂಡ ಮುಖ್ಯ ಆಗಿರತ್ತೆ. ಹಾಗಾಗಿ ಅಲ್ಲಿ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ನಾವು ತಗೋತೀವಿ ಅಂತ ಇದೇ ಸಭೆಯ ಸಂದರ್ಭದಲ್ಲಿ ಹೇಳಿದ್ದಾರೆ. ಅದು ರೈತರಿಗೆ ಮತ್ತು ಸರ್ಕಾರಕ್ಕೆ ಬಿಟ್ಟ ವಿಚಾರ. ಆದ್ರೆ ಬಲವಂತವಾಗಿ ನಾವು ಕೊಡೋದಿಲ್ಲ ಅಂದ್ರೂ ಕೂಡ ಕಿತ್ತುಕೊಳ್ಳುವ ಪ್ರಯತ್ನವನ್ನ ಮಾಡೋದಿಲ್ಲ ಅನ್ನೋದನ್ನ ಇಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಈ ಇಷ್ಟು ದಿನದ ಹೋರಾಟದಲ್ಲಿ Vartha Bharati ಈ ದೇವನಹಳ್ಳಿ ರೈತರ ಜೊತೆಗಿತ್ತು. ಅಲ್ಲಿಂದ ನೇರವಾಗಿ ವರದಿ, ಗ್ರೌಂಡ್ ರಿಪೋರ್ಟ್ಗಳು, ರೈತರ ಅಭಿಪ್ರಾಯ ಇವೆಲ್ಲವನ್ನ ನಿರಂತರವಾಗಿ ತೋರಿಸಿತ್ತು ಮತ್ತು ಸರ್ಕಾರಕ್ಕೆ ಕೆಲವು ಸಂದೇಶಗಳನ್ನ ಮತ್ತು ಅವರ ಧ್ವನಿಗಳನ್ನ ಮುಟ್ಟಿಸುವಂತ ಪ್ರಯತ್ನಗಳನ್ನ ಮಾಡಿತ್ತು. ನಮ್ ಜೊತೆಗೆ ರೈತರಿದ್ದಾರೆ ಅಂತ ಅನ್ಕೊಳ್ತೀನಿ.
ನಮಸ್ಕಾರ ಮೇಡಮ್.
ನಮಸ್ತೆ.
ನಮಸ್ಕಾರ ಮೇಡಮ್.
ನಮಸ್ತೆ ನಮಸ್ತೆ. ಇನ್ನೂ ಮುಂದುವರಿಸಿದ್ದೀರಾ? ಇನ್ನೂ ಮುಂದುವರಿಸಿದ್ದೀರಾ ನೀವು? ನಿಮ್ ಹೆಸರು ಸರ್? ನಿಮ್ ಹೆಸರೇನು?
ಮೇಡಮ್?
ನಿಮ್ ಹೆಸರು?
ಮುಕುಂದ ಚಿಮಾಶನಹಳ್ಳಿ.
ಮುಕುಂದ್ ಅವರೇ, ನಿಮ್ಗೆ ಅಭಿನಂದನೆಗಳು. ನಿಮ್ಮ ಹೋರಾಟಕ್ಕೆ ಒಂದ್ ಹಂತದ ಯಶಸ್ಸು ಸಿಕ್ಕಿದೆ. ಮುಖ್ಯಮಂತ್ರಿಗಳು ಅಂತಿಮವಾದ ನೋಟಿಫಿಕೇಶನ್ ರದ್ದು ಮಾಡಿದ್ದಾರೆ. ಏನ್ ಪ್ರತಿಕ್ರಿಯೆ ಕೊಡ್ತೀರಿ ಈ ಸಂದರ್ಭದಲ್ಲಿ ತಾವು?
Thank you madam. ಮೊದಲನೇದಾಗಿ ಮುಖ್ಯಮಂತ್ರಿಗಳಿಗೂ ಅಭಿನಂದನೆ ಸಲ್ಲಿಸ್ತೀವಿ. ಯಾಕೆಂದ್ರೆ ಇಷ್ಟು ಸುದೀರ್ಘವಾಗಿ 1198 ಜನ ನಾವು ಹೋರಾಟ ಮಾಡ್ಕೊಂಡ್ ಬಂದು ಹಿಂದೆ ಬಿಜೆಪಿ ಸರ್ಕಾರ ನೋಡಿದ್ವಿ, ಈಗ ಕಾಂಗ್ರೆಸ್ ಸರ್ಕಾರ ನೋಡ್ತಿದ್ವಿ, ಈಗ ಸಿದ್ದರಾಮಯ್ಯನವರು ರೈತ ಪರ ಅನ್ನೋದನ್ನ ಹೇಳ್ತಾ ಇದ್ರು. ಈಗ ಅದನ್ನ ಸಾಬೀತುಪಡಿಸ್ಕೊಂಡಿದ್ದಾರೆ. ಈಗ ಅವರ ನಿರ್ಣಯದಿಂದ ನಮ್ಗೆ ತುಂಬಾ ಖುಷಿಯಾಗಿದೆ.
ನಿಮ್ಗೆ ಈ ತರದ ಆಲೋಚನೆ ಇತ್ತ ಸರ್ಕಾರ ಈ ನಿರ್ಧಾರವನ್ನ ತಗೋಬಹುದು ಅಂತ? ಯಾಕಂದ್ರೆ ಜುಲೈ 4ನೇ ತಾರೀಕು ಸಭೆಯಲ್ಲಿ ಭಾಗಿಯಾದವರು ನಮ್ಗೆ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಕಾಣ್ಲಿಲ್ಲ, ನಮ್ಗೆ ಇನ್ನೂ ಅನುಮಾನ ಇದೆ ಅಂತ ಹೇಳ್ತಾ ಇದ್ರು. ಆದ್ರೆ ಹೋರಾಟ ಹೆಚ್ಚಾಗ್ತಿತ್ತು, ನಿಮಗ್ ಬೆಂಬಲ ಜಾಸ್ತಿ ಆಗ್ತಾ ಇತ್ತು, ಸರ್ಕಾರ ಬಹಳ ಬೇಗ ಎಚ್ಚೆತ್ತಿದೆ ಅಂತ ಅನ್ಸುತ್ತಾ? ಮತ್ತು ಏನ್ ಅನ್ಸುತ್ತೆ ಅಂದ್ರೆ ಒಂದ್ ಸರ್ಕಾರ ನಿಮ್ ಬೇಡಿಕೆಗೆ ಮನ್ನಣೆ ಕೊಟ್ಟಿರೋದು ಹೇಳಿ ಮುಕುಂದ್ ಅವ್ರೆ.
ಈಗ ಮೇಡಮ್, ಇಲ್ಲಿ ನಮ್ಗೆ ಹೋರಾಟಗಾರರು ಸಂಯುಕ್ತ ಹೋರಾಟ ಸಮಿತಿಯವರು ನಮ್ಗೆ ಪೂರ್ತಿ ಬೆಂಬಲ ನೀಡಿದ ಮೇಲೆ ದೇವನಹಳ್ಳಿ ಚಲೋ ಅಂತ ಆಯ್ತು 25ನೇ ತಾರೀಕು ಜೂನ್ 25ಕ್ಕೆ. ಅದಾದ್ಮೇಲೆ ನಮ್ಮ ಹೋರಾಟ ತೀವ್ರವಾದಾಗ ಮುಖ್ಯಮಂತ್ರಿಗೂ ಸ್ವಲ್ಪ ಮನವರಿಕೆ ಆಗಿರ್ಬೋದು, ಇವರ ಹೋರಾಟ ರಾಜ್ಯವ್ಯಾಪ್ತಿ ರಾಷ್ಟ್ರವ್ಯಾಪ್ತಿ ಹರಡ್ತಿದೆ ಅಂತ. ಈಗ ಈ ಎಲ್ಲಾ ಕಾರಣಗಳಿಂದ ನಮ್ಮ ಹೋರಾಟ ತೀವ್ರ ಆಯ್ತು. ಮತ್ತೆ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಸುಮಾರು 10-12 ದಿನ ಹೋರಾಟ ಮಾಡಿದ್ರಿಂದ ನಮ್ಗೆ ಈ ಗೆಲುವು ಸಿಕ್ಕಿದೆ ಅನ್ನೋದು ನನ್ನ ಭಾವನೆ.
ಈಗ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಕೈ ಬಿಡ್ತೀರಾ? ಮತ್ ನಿಮ್ಮಲ್ಲೇ ಕೆಲವು ರೈತರು ಭೂಮಿ ಕೊಡ್ತೀವಿ ಅಂತ ಮುಂದೆ ಬರ್ತಿದ್ದಾರೆ, ಒಂದು ಗುಂಪಿದೆ, ಏನ್ ಹೇಳ್ತೀರಿ ಇದ್ರ ಬಗ್ಗೆ ಮುಕುಂದ ಅವ್ರೆ?
ಮೇಡಮ್, ಈಗ ನೋಡಿ, ಈಗ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ 1777 ಎಕರೆನು ಡಿನೋಟಿಫೈ ಮಾಡಿದೀನಿ ಅಂತ. ಅದರಿಂದ ನಮ್ಗೆ ಅವ್ರ ಇಷ್ಟ, ಅವ್ರ ಜಮೀನ್ ಮಾರಾಟ ಮಾಡೋದು ಅವ್ರಿಗೆ ಹಕ್ಕಿದೆ. ಅದನ್ನ ಅವರು ಯಾರೋ ನಮ್ಮ ಇದ್ರಲ್ಲಿ ಇರುವಂತವ್ರು 90% ರೈತರು ಯಾವುದೇ ಕಾರಣಕ್ಕೂ ಭೂಮಿ ಕೊಡಲ್ಲ ಅಂತಾನೆ ಇದುವರೆಗೂ ಕುಂತಿರೋದು. ಈಗ ಕೊಡೋರು ಅವರು ಅಗ್ರಿಮೆಂಟ್ಗಳು ಸ್ವಲ್ಪ ಜನ ಹಾಕೊಂಡಿದ್ರು. ಯಾವುದೇ ಲೀಡರ್ ಹೆಸರು ನಾವ್ ಹೇಳಲ್ಲ, ಯಾವುದೇ ಇವ್ರ ಹೆಸರು ಹೇಳಲ್ಲ. ಯಾಕೆ ಅಂತಂದ್ರೆ ಅವ್ರ ಪಾಡೋದು. ಅಗ್ರಿಮೆಂಟ್ಗಳು ಕೆಲವರೆಲ್ಲ ಆಚೆ ಕಡೆಯಿಂದ ಬಂದು ಹಾಕ್ಸಿದ್ರು. ಅವರು ನಮ್ಮ ರೈತರ ಮೇಲೆ, ಅವ್ರು ನಮ್ಮ ರೈತರೇ, ಅವ್ರಿಗೆ ಹಣದ ಅಭಾವದಿಂದ ಇರ್ಬೋದು, ಬೇರೆ ಕಾರಣಗಳಿಂದ ಇರ್ಬೋದು, ಅವರು ಜಮೀನ್ ಕೊಡ್ತೀನಿ ಅಂತ ಹೋಗಿರ್ಬೋದೇ ಹೊರತು ಈಗ ಜಮೀನ್ ಉಳಿದಿರೋದ್ರಿಂದ ಅವ್ರಿಗೂ ನಂಬಿಕೆ ಬಂದು ವಿಶ್ವಾಸ ಬಂದು ಅವರು ಉಳಿಸ್ಕೊಬೋದು ಜಮೀನ್ ಮೇಡಮ್.
ಈಗ ನಿಮ್ ಮುಷ್ಕರವನ್ನ ಕೈ ಬಿಡ್ತೀರಾ? ಈಗ ಸರ್ಕಾರದ ಕಡೆಯಿಂದ ಪಾಸಿಟಿವ್ ರೆಸ್ಪಾನ್ಸ್ ಮತ್ತು ಸಂಪೂರ್ಣ ರದ್ದು ಅಂತ ಘೋಷಣೆ.
ನಮ್ ಸಮಿತಿ ಮೇಡಮ್, ಈಗ ನಮ್ಮ ಸಮಿತಿಯವರೆಲ್ಲ ಸೇರಿ ನಾಳೆ 3 ಗಂಟೆಗೆ ಸಭೆ ಇದೆ. ಅದ್ರ ಬಗ್ಗೆ ಒಂದು ನಿರ್ಣಯ ತಗೊಂಡು ಇನ್ನ ಆಲ್ಮೋಸ್ಟ್ ನಾವು ಇದ್ರ ಬಗ್ಗೆ ತೀರ್ಮಾನ ತಗೊಂತೀವಿ ಮೇಡಮ್ ನಾಳೆ.
ಡನ್ ಡನ್ ಮುಕುಂದ ಅವರೇ, ಧನ್ಯವಾದಗಳು ನಿಮ್ಗೆ. ಜೊತೆಗೆ ಮತ್ತೊಮ್ಮೆ ಅಭಿನಂದನೆಗಳು ನಿಮ್ಗೆ ಮತ್ತು ನಿಮ್ಮ ಹೋರಾಟಕ್ಕೆ. ಅಂತಿಮವಾಗಿ ಯಶಸ್ಸು ಸಿಕ್ಕಿದೆ, ಒಳ್ಳೆಯದಾಗ್ಲಿ, ನಮಸ್ಕಾರ.
Thank you madam.
Done. ಅಂತಿಮವಾಗಿ ಈ ವಿಚಾರದಲ್ಲಿ ಹೇಳೋದು, ಒಂದು ರೈತ ವಿರೋಧಿ ಸರ್ಕಾರ ಆಗೋದು ಬಹಳ ಈಸಿ.
Thank you.
ಆ ಒಂದು ಹಣೆಪಟ್ಟಿ ಅಂತ ಬಂದ್ರೆ ನಿಮ್ಗೆ ನೆನ್ಪಿರ್ಬೋದು, ಯಡಿಯೂರಪ್ಪನವರು ಕರ್ನಾಟಕದಲ್ಲಿ ಹಸಿರು ಟವಲನ್ನ ಹಾಕೊಂಡ್ರು, ಪ್ರಮಾಣ ವಚನವನ್ನ ಸ್ವೀಕಾರ ಮಾಡುದು. ಆದ್ರೆ ನಂತರದಲ್ಲಿ ಹಾವೇರಿಯಲ್ಲಿ ಗೋಲಿಬಾರ್ ಆಯ್ತು. ಹಾಗಾಗಿ ಇವತ್ತಿಗೂ ಯಡಿಯೂರಪ್ಪನವರು ನಾನೇನಾದ್ರು ರೈತ ಪರ ಅಂತಂದ್ರೆ ಅದಕ್ಕೆ ಯಾವುದೇ ರೀತಿಯ ಬೆಲೆ ಇಲ್ಲ, ಬೆಲೆ ಉಳಿದಿಲ್ಲ ನಾನ್ ರೈತ ಪರ ಅಂತ ಅಂದ್ರೆ. ಆ ಕಾರಣಕ್ಕಾಗಿನೇ ಸಿದ್ದರಾಮಯ್ಯನವರು ಇದನ್ನ ಬಹಳ ಯೋಚನೆ ಮಾಡಿ ನಿರ್ಧಾರ ತಗೊಂಡಿರ್ಬೋದು ಅಂತ ಅನ್ಸುತ್ತೆ. ಹೋರಾಟ ಏನಾದ್ರೂ ಹೆಚ್ಚಾಗಿ ಏನೇ ಒಂದು ಸಣ್ಣ ಹೆಚ್ಚು ಕಡಿಮೆ ಆಗಿದ್ರು ಕೂಡ ಅವರ ಇಡೀ ವರ್ಚಸ್ಸಿಗೆ, ಅವರ ಇಡೀ ರಾಜಕೀಯ ಜೀವನಕ್ಕೆ ಅದು ಕಪ್ಪು ಚುಕ್ಕಿಯಾಗಿ ಉಳ್ಕೊಳ್ತಿತ್ತು. ಅದ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಬಹಳ ಉತ್ತಮವಾದ ನಡೆ ಮತ್ತು ತೀರ್ಮಾನವನ್ನ ಸಿದ್ದರಾಮಯ್ಯನವರು ತಗೊಂಡಿದ್ದಾರೆ. ರೈತ ವಿರೋಧಿ ಅನ್ನೋ ಹಣೆಪಟ್ಟಿಯನ್ನ ಅಥವಾ ಹೆಸರನ್ನ ತಗೊಳ್ಳೋದಕ್ಕೆ ಅವರು ಸಿದ್ಧರಿಲ್ಲ ಮತ್ತು ನಾನದಲ್ಲ ಅನ್ನೋದನ್ನ ಈ ತೀರ್ಮಾನದ ಮುಖಾಂತರವಾಗಿ ಅವರು ತೋರಿಸಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಅವರು ಅಭಿನಂದನೆಗೆ ಅರ್ಹರು ಅಂತಾನೆ ಹೇಳ್ಬೇಕಾಗತ್ತೆ.